ಇನ್ನೇನು ಬಿಗ್ ಬಾಸ್ ಸೀಸನ್ 12ರ ಕಿಚ್ಚನ ಪಂಚಾಯಿತಿ ಈ ವಾರ ನಡೆಯಲಿದೆ. ಆದರೆ ಒಂದಿಷ್ಟು ಜನ ವೀಕ್ಷಕರು ತುಂಬಾನೇ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಾಕೆಂದರೆ ಅಶ್ವಿನಿ ಗೌಡ, ರಕ್ಷಿತಾ ಅವರ ಮೇಲೆ ಅಸಭ್ಯವಾದ ಪದ ಬಳಕೆಯನ್ನು ಮಾಡಲಾಗಿತ್ತು. ಆದರೆ ಈ ವಿಚಾರವಾಗಿ ಕಿಚ್ಚ ಸುದೀಪ್ ಅವರು ಶನಿವಾರದಂದು ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳಿರುವುದಿಲ್ಲ. ಆದ ಕಾರಣ ಬಿಗ್ ಬಾಸ್ ವೀಕ್ಷಕರು ಹಾಗೂ ಬಿಗ್ ಬಾಸ್ನ ಪ್ರತಿಯೊಬ್ಬ ಸ್ಪರ್ಧಿಗಳು ಬಿಗ್ ಬಾಸ್ ಮೇಲೆ ತುಂಬಾನೇ ಬೇಸರ ವ್ಯಕ್ತಪಡಿಸಿದ್ದಾರೆ. ಹೌದು, ಮೊನ್ನೆ ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಗೌಡ ಅವರು ಬಳಸಿದಂತಹ ಚಪ್ಪಲ್ ವಿಷಯವಾಗಿ ಕಿಚ್ಚ ಸುದೀಪ್ ಅವರು ನಿನ್ನೆಯ ಪಂಚಾಯಿತಿಯಲ್ಲಿ ಮಾತನಾಡಿಲ್ಲ. ಅಶ್ವಿನಿ ಮತ್ತು ಕಾವ್ಯ ನಡುವೆ ಟಾಸ್ಕ್ನ ಸಂಬಂಧ ಮನಸ್ತಾಪ ಆಗಿತ್ತು. ಅದಾದ ಕಾರಣ ಅಶ್ವಿನಿ ಗೌಡ ಹಾಗೂ ಕಾವ್ಯ ಆ ವಿಚಾರವನ್ನು ಸರಿಪಡಿಸಿಕೊಳ್ಳುವುದಕ್ಕಾಗಿ ಕೂತಿದ್ದರು. ಆಗ ಮತ್ತಷ್ಟು ಮಾತುಗಳು ಬಳಕೆಯಿಂದ ಮತ್ತೊಮ್ಮೆ ಅಶ್ವಿನಿ ಗೌಡ ಹಾಗೂ ಕಾವ್ಯ ಅವರು ನಡುವೆ ಜಗಳ ಆಯಿತು. ಅದರ ಮಧ್ಯದಲ್ಲಿ ರಕ್ಷಿತಾ ಅವರು ಬಂದು, ಇದು ಸೀರಿಯಲ್ ಅಲ್ಲ, ಡ್ರಾಮಾ ಮಾಡೋಕೆ ಹೋಗಬೇಡಿ ಎಂದು ಹೇಳಿದ್ದಾಳೆ. ಆದರೆ ಅಶ್ವಿನಿ ಗೌಡ ಅವಶ್ಯವಾಗಿ ಮತ್ತಷ್ಟು ಸ್ಪರ್ಧಿಗಳಿಗೆ ಟ್ರಿಗರ್ ಮಾಡುವುದಕ್ಕಾಗಿ ನೀನು ಕಲಾವಿದರನ್ನು ಅವಮಾನಿಸಬೇಡ ಎಂದು ಜೋರು ಧ್ವನಿಯಲ್ಲಿ ಅಶ್ವಿನಿ ಗೌಡ ಹೇಳಿದ್ದಾರೆ. ಆದರೆ ಮೊನ್ನೆ ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ ತನ್ನದೇನು ತಪ್ಪಿಲ್ಲದಂತೆ ಅಣ್ಣ ಅಣ್ಣ ಎಂದುಕೊಂಡು ಆ ಪದವನ್ನು ರಕ್ಷಿತಾ ಅವರೇ ಬಳಸಿದ್ದಾರೆ ಎಂದು ಅಮಾಯಕಿಯ ರೀತಿಯಲ್ಲಿ ವರ್ತಿಸಿದ್ದಾರೆ. ಈ ಒಂದು ವರ್ತನೆಯಿಂದ ಕಿಚ್ಚ ಸುದೀಪ್ ಅಭಿಮಾನಿಗಳಿಗೆ ಹಾಗೂ ರಕ್ಷಿತಾ ಶೆಟ್ಟಿ ಅವರ ಅಭಿಮಾನಿಗಳಿಗೆ ಹಾಗೂ ಬಿಗ್ ಬಾಸ್ ವೀಕ್ಷಕರಿಗೆ ತುಂಬಾನೇ ಕೋಪ ಬಂದಿದೆ. ಅದಾದ ಕಾರಣ ಬಿಗ್ ಬಾಸ್ ವೀಕ್ಷಕರು ಒಂದಿಷ್ಟು Social ಮೀಡಿಯಾದಲ್ಲಿ ಕಿಚ್ಚನ ಮೇಲೆ ಕೆರಳಿದ್ದಾರೆ. ಈ ಸತಿ ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ ಯಾವ ಕಾರಣಕ್ಕೆ ಅಶ್ವಿನಿ ಗೌಡ ಅವರನ್ನು ಸಪೋರ್ಟ್ ಮಾಡಿದ್ದಾರೆ, ರಕ್ಷಿತಾ ಶೆಟ್ಟಿ ಅವರನ್ನು ಯಾವ ವಿಚಾರಕ್ಕೆ ಬೈದ್ದಾರೆ, ಅಶ್ವಿನಿ ಗೌಡ ಅವರು ಮಾಡಿರುವಂತಹ ಪದ ಬಳಕೆಯಿಂದ ರಕ್ಷಿತಾ ಶೆಟ್ಟಿ ಅವರಿಗೆ ಮಾತ್ರ ಅಲ್ಲ, ಅವರ ಅಭಿಮಾನಿಗಳಿಗೂ ಸಹ ಈ ವಿಷಯ ತುಂಬಾನೇ ಮನಸ್ಸಿಗೆ ನೋವಾಗಿದೆ ಎಂದು ಹೇಳಿದ್ದಾರೆ. ಈ ಎಲ್ಲ ಬೆಳವಣಿಗೆಯನ್ನು ನೋಡಿ ಬಹುಶಃ ಕಿಚ್ಚ ಸುದೀಪ್ ಅವರು ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಗೌಡ ಅವರನ್ನು ತರಾಟೆಗೆ ತೆಗೆದುಕೊಳ್ಳಬಹುದು. ಹೌದು, ಕಿಚ್ಚ ಸುದೀಪ್ ಅವರು ಎಲ್ಲ ಬೆಳವಣಿಗೆಯನ್ನು ಕಂಡು ಅಶ್ವಿನಿ ಗೌಡ ಅವರು ಮಾಡಿದ ಈ ವರ್ತನೆಯಿಂದ ಹಾಗೂ ಬಳಸಿದಂತಹ ಪದಗಳಿಂದ ಕಿಚ್ಚ ಸುದೀಪ್ ಅವರಿಗೆ ಅರ್ಥವಾಗಿ ಇಂದು ನಡೆಯುತ್ತಿರುವ ಕಿಚ್ಚ ಸುದೀಪ್ ಅವರ ಕಿಚ್ಚನ ಪಂಚಾಯಿತಿಯ ಎಪಿಸೋಡ್ನಲ್ಲಿ ಅಶ್ವಿನಿ ಗೌಡ ಅವರಿಗೆ ಗ್ರಹಚಾರ ಬಿಡಿಸಿದ್ದಾರೆ. ರಕ್ಷಿತಾ ಶೆಟ್ಟಿಯನ್ನು ನಿಮ್ಮ ಪ್ರತಿಸ್ಪರ್ಧಿಯಾಗಿ ನೋಡುವ ಬದಲು ನಿಮ್ಮ ಮಗನ ವಯಸ್ಸು ಎಂದು ನೋಡಬಹುದು ಅಲ್ಲವೇ? ಬಹುಶಃ ನಿಮ್ಮ ಮನೆಯಲ್ಲಿರುವಂತಹ ಮಗನಿಗೂ ಸಹ ನೀವು ಇದೇ ಪದವನ್ನು ಬಳಸುತ್ತೀರಿ ಎನಿಸುತ್ತಿದೆ ಎಂದು ಕೇಳಿದ್ದಾರೆ. ಅದಕ್ಕೆ ಅಶ್ವಿನಿ ಗೌಡ ಅವರು ತುಂಬಾನೇ ಬೇಜಾರಾಗಿ ಇಲ್ಲ ಎಂದು ಹೇಳಿ ರಕ್ಷಿತಾ ಅವರ ಹತ್ತಿರ ಸಾರಿ ಕಂದ ಎಂದು ಹೇಳಿದ್ದಾರೆ. ಇದಕ್ಕೆ ಕಿಚ್ಚ ಸುದೀಪ್ ಅವರು, ಪ್ರತಿ ಸಾರಿಯೂ ನೀವು ಮಾಡುತ್ತಿರುವಂತಹ ಪ್ರತಿಯೊಂದು ತಪ್ಪಿಗೆ ಕ್ಷಮೆಯನ್ನು ಕೇಳುತ್ತಿದ್ದೀರಿ, ಆದರೆ ಯಾವುದೇ ರೀತಿಯ ಬದಲಾವಣೆಗಳು ನಿಮ್ಮಲ್ಲಿ ಕಂಡು ಬಂದಿಲ್ಲ.
ನೀವು ಬಳಸುತ್ತಿರುವಂತಹ ಪದಗಳು ಹಾಗೂ ನೀವು ವರ್ತಿಸುತ್ತಿರುವಂತಹ ರೀತಿ ಸಾವಿರಾರು ಕಣ್ಣುಗಳು ನೋಡುತ್ತಿರುತ್ತದೆ. ಈ ವಿಷಯವನ್ನು ಎಂದಿಗೂ ಮರೆಯಬಾರದು. ಬಿಗ್ ಬಾಸ್ ವೀಕ್ಷಕರು, ಕಿಚ್ಚ ಸುದೀಪ್ ಅಭಿಮಾನಿಗಳು ಯಾವುದೇ ರೀತಿಯ ಅಸಮಾಧಾನವಿಲ್ಲದೆ ಕಿಚ್ಚ ಸುದೀಪ್ ಅವರ ಅಶ್ವಿನಿ ಗೌಡ ಅವರಿಗೆ ಗ್ರಹಚಾರ ಬಿಡಿಸಿದ್ದಾರೆ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಹಾಕುವುದರ ಮೂಲಕ ನಮಗೆ ತಿಳಿಸಿ. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಳಿಗಾಗಿ ಹಾಗೂ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.